ನಮಸ್ಕಾರ ವೀಕ್ಷಕರೇ, ಎಂಟು ಹಲಸಿನ ಎಲೆ ಮೂಲಕ ಹಿಂದಿಯಲ್ಲಿ ರಾಷ್ಟ್ರಗೀತೆಯನ್ನು ಬರೆದು India Book of Record winner ಆದಂತಹ ತೃಪ್ತಿ ಮಂಜುನಾಥ್ ನಾಯ್ಕ ಅವರು ನಮ್ಮ ಜೊತೆಗಿದ್ದಾರೆ. ಬನ್ನಿ, ಅವರ ಅವ್ರ ಮೂಲಕ ತಿಳ್ಕೊಳ್ಳೋಣ ಇದು ಸಾಧನೆಗೆ ಅವರು ಯಾವ ರೀತಿ ಶ್ರಮ ಪಟ್ಟರು, ಈ ಸಾಧನೆಯ ಹಿಂದೆ ಅವರ ಎಷ್ಟು ಶ್ರಮ ಇತ್ತು ಅನ್ನೋದನ್ನ ಅವ್ರ ಕಿರುಪರಿಚಯ ಮೂಲಕ ಮಾಡ್ಕೊಳ್ಳೋಣ. ಮೊದಲನಾಗಿ Malenadu Media ಯೂಟ್ಯೂಬ್ ಚಾನೆಲ್ಗೆ ನಿಮಗೆ ನಾನು ಸ್ವಾಗತ ಕೋರ್ಕೊಂತೀನಿ. ನಿಮ್ಮ ಕಿರುಪರಿಚಯನ ನಮ್ಮ ವೀಕ್ಷಕರಿಗೆ ನೀವು ತಿಳಿಸ್ಕೊಡ್ಬೇಕು.
Thank you sir, thank you for this beautiful opportunity. Actually ನನ್ನನ್ನು ಗುರುತಿಸಿ ನೀವೊಂದು ಇಂಟರ್ವ್ಯೂ ತಗೊಳ್ತಿರೋದು ನಂಗೆ ತುಂಬ ಖುಷಿ ಆಗ್ತಿದೆ. ನನ್ನ ಹೆಸರು ತೃಪ್ತಿ ಮಂಜುನಾಥ್ ಅಂತ. ನಾನು ಬಿಳಗಿ ಸಮೀಪದ ಒಂದು ಹೊಸಮಂಜು ಊರಿನವಳು. ನಾನೀಗ ಪ್ರಸ್ತುತ ಗೌರ್ಮೆಂಟ್ ಕಾಲೇಜಲ್ಲಿ ಗೆಸ್ಟ್ ಲೆಕ್ಚರಾಗಿ ವರ್ಕ್ ಮಾಡ್ತಿದ್ದೀನಿ. ನಾನು ಈ India Book of Record two thousand twenty ಟೂದಲ್ಲಿ ರಾಷ್ಟ್ರಗೀತೆಯನ್ನು ಮಾಡೋದು ಬರೆಯೋದ್ರ ಮುಖಾಂತರ ಹಲಸಿನ ಎಲೆಯಲ್ಲಿ ಈ ರೆಕಾರ್ಡನ್ನು ಮಾಡಿದ್ದೀನಿ. ನನ್ನ ಸ್ಟಡೀಸ್ ಬಿ ಎಡ್ ಮತ್ತು ಎಮ್ ಕಾಮ್ ಆಗಿದೆ.
अधिकतम कटहल के पत्तों पर राष्ट्रगान को उकेरने का रिकॉर्ड तृप्ति मंजुनाथ नाइक ने बनाया, जिनका जन्म सत्ताईस मार्च उन्नीस सौ सत्तानवे को कर्नाटक के उत्तर कन्नड़ में हुआ था। उन्होंने आठ कटहल के पत्तों पर भारत का राष्ट्रगान हिंदी भाषा में उकेरा। रिकॉर्ड की पुष्टि उन्नीस मार्च दो हज़ार बाईस को की गई थी।
ಈಗ ಹದಿನೆಂಟು ತಾಸು ಮೂವತ್ತು ನಿಮಿಷದಲ್ಲಿ ಎಲೆದಲ್ಲಿ ನೀವು ರಾಷ್ಟ್ರಗೀತೆ ಬರ್ದಿದ್ದೀರಾ ಅಲ್ವಾ? ಇದು ಒಂದು India Book of Record ಭಾಜನ ಆಗಿದ್ದೀರಾ. ಇದಕ್ಕೆ ನಿಮ್ಮ ಹಿಂದಿನ ಶ್ರಮ ಏನಿತ್ತು, ಯಾವ ರೀತಿ ಇದಕ್ಕೆ ಪ್ಲಾನಿಂಗ್ ಇತ್ತು, ಯಾವ ರೀತಿ ನೀವು ಪ್ರಿಪೇರ್ ಆಗಿದ್ರಿ, ಇದ್ರ ಬಗ್ಗೆ ಹೇಳ್ಬೋದಾ?
ಅಂದರೆ ಸರ್, ಮುಂಚಿಂದನೂ ಯಾವುದೋ ಒಂದು ಪ್ಲ್ಯಾಟ್ಫಾರ್ಮ್ ಇರಲಿಲ್ಲ ನನಗೆ. ಸ್ಕಿಲ್ ಇತ್ತು, ಮಾಡಬೇಕನ್ನೋ ಹಂಬಲ ಇತ್ತು.
ಹ್ಮ್
ಬಟ್ ಆದರೆ ಈ ಥರ ಒಂದು ಪ್ಲ್ಯಾಟ್ಫಾರ್ಮ್ ಇದೆ, ಇದ್ರಲ್ಲಿ ಹೋಗಿ ಏನೋ ಅಚೀವ್ ಮಾಡಬೇಕು ಅನ್ನೋದು ಗೊತ್ತಿರಲಿಲ್ಲ. ಈಗ ನಾನು ಏನೋ ಒಂದು ಆರ್ಟ್ ಮಾಡಿದಾಗ ಸ್ಟೇಟಸ್ ಹಾಕ್ತಿದ್ದೆ, ಅದನ್ನೆಲ್ಲ ನೋಡಿ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ನನಗೆ ಸಪೋರ್ಟ್ ಮಾಡ್ತಿದ್ರು, ತುಂಬ ಚೆನ್ನಾಗಿದೆ ಅಂತ ಹೇಳ್ತಿದ್ರು. ಅವಾಗ ನನ್ಗನ್ಸ್ತಿತ್ತು, ಇಷ್ಟೇನಾ ನನ್ನ ಒಂದು ಸ್ಕಿಲ್ ಏನಿದೆ, ನನ್ನ ಟ್ಯಾಲೆಂಟ್ ಏನಿದೆ, ಇಷ್ಟಕ್ಕೆ ಸೀಮಿತನಾ, ಒಂದು ಜಸ್ಟ್ ಸ್ಟೇಟಸ್ ಹಾಕೋದಕ್ಕೆ ಅಂತ ನಾನು ಅನ್ಕೊಂಡು, ಓಕೆ ಯಾವ್ದಾದ್ರು ಒಂದು ಪ್ಲ್ಯಾಟ್ಫಾರ್ಮ್ ಸಿಗತ್ತಾ ನನ್ನ ಒಂದು ಟ್ಯಾಲೆಂಟಿಗೆ ಅಂತ ನಾನು ಸರ್ಚ್ ಮಾಡಿದಾಗ ನನಗೆ ಈ ತರ ಒಂದು ಪ್ಲಾಟ್ಫಾರ್ಮ್ ಸಿಕ್ತು.
ಓಕೆ,
ಸೊ ಇದರಿಂದ ನಾನೀಗ ಹದಿನೆಂಟು ತಾಸು ಮೂವತ್ತು ನಿಮಿಷದಲ್ಲಿ India Book of Record ಅಲ್ಲಿ ರಾಷ್ಟ್ರಗೀತೆಯನ್ನ ಹಲಸಿನ ಎಲೆ ಮೇಲೆ ಫಸ್ಟ್ ಟೈಮ್ ನಾನೇ ಮಾಡಿರೋದ್ರಿಂದ ತಾಲೂಕಿನಲ್ಲಿ ಮೊದಲಿಗಳಾಗಿ, ಜಿಲ್ಲೆಯಲ್ಲಿ ನಾನು ಮೊದಲಿಗಳಾಗಿ ಈ ಒಂದು India Book of Record ಮಾಡಿದ್ದು ತುಂಬಾ ಖುಷಿ ಇದೆ ಸರ್.
ಈ ಟೈಮಲ್ಲಿ ನಾನು ನಿಮ್ಗೆ ಕಂಗ್ರಾಟ್ಸ್ ಹೇಳ್ತೇನೆ.
Thank you sir.
ಆ, ಅದು ನಿಮ್ಗೆ ಮ್, ಇದಕ್ಕಾಗಿ ಮೊದಲೇ ಏನಾದ್ರು ಪ್ರಿಪೇರ್ ಆಗಿದ್ರ ಹೇಗೆ? ಅದಕ್ಕಾಗಿ ಇಷ್ಟು ಟೈಮ್ ನಿಮ್ಗೆ ಗೊತ್ತಿತ್ತು ಇದು India Book of Record ಹೋಗತ್ತೆ ಅನ್ನೋದು ಗೊತ್ತಿತ್ತು, ಸುಮ್ಮನೆ ಒಂದು ಮಾಡಿರುವಂತದ್ದು ಪ್ಲಾನ್ ಇದು?
ಇಲ್ಲ ಇಲ್ಲ ಸರ್, ಆಕ್ಚುಲಿ ಲೀಫ್ ಆರ್ಟ್ ಎಲ್ಲ ನಾನು ಎಲ್ಲೂ ಹೋಗಿ ಕಲ್ತಿರೋದಲ್ಲ, ಸ್ವತಃ ನನಗೆ ನಾನೇ ಮಾಡಿರೋದು.
ಓ ನಿಮ್ದೇ. ಹೋ ಹೋ
ಆ, ಈಗ ಫಸ್ಟು ಪಕ್ಷಿಗಳನ್ನ, ಪ್ರಾಣಿಗಳನ್ನ, ತುಂಬಾ ಸಿಂಪಲ್ ಆಗಿರೋದನ್ನೆಲ್ಲ ನಾನು ಲೀಫ್ ಆರ್ಟ್ ಮಾಡ್ತಾ ಹೋದೆ. ನಾನು ಯಾಕೆ ರಾಷ್ಟ್ರಗೀತೆಯನ್ನ ಬರಿಬಾರ್ದು? ಆಕ್ಚುಲಿ ಅದನ್ನ ಮಾಡ್ತಾ ಮಾಡ್ತಾನೆ ನನ್ಗೆ ಆ ಥರ ಒಂದು ಐಡಿಯಾ ಬಂದಿರೋದು.
ಐಡಿಯಾ ಬಂದಿದೆ. ಓಕೆ
ಸೊ ಅವಾಗ ನಾನು ಅದನ್ನ ಓಕೆ ನಾನು ಯಾಕೆ ಮಾಡಬಾರ್ದು ಇದನ್ನ, ಓಕೆ ಹಿಂದಿಲ್ ಮಾಡಿದ್ರೆ ನಮ್ಗೆ ಆಕ್ಚುಲಿ ಸರ್ ಲೀಫ್ ಆರ್ಟ್ ಅಂದ್ರೆ ನಾವು ರೂಟ್ಗಳನ್ನ ಬಿಟ್ಟು ಉಳಿದಿರೋ ಪಾರ್ಟ್ ಅನ್ನ ಕಟ್ ಮಾಡ್ತಾ ಹೋಗ್ತೀವಿ.
ಓಕೆ,
ಸೊ ಮತ್ತೆ ತುಂಬಾ ಪ್ರಿಸರ್ವ್ ಮಾಡಿ ಇಡ್ಲಿಕ್ಕೆ ಆಗಲ್ಲ, ಯಾಕಂದ್ರೆ ಆಲ್ರೆಡಿ ನಾವು ಅದ್ರ ಪಾರ್ಟ್ ಅನ್ನೇ ಕಟ್ ಮಾಡ್ತಾ ಇರೋದ್ರಿಂದ ತುಂಬಾ ಪ್ರಿಸರ್ವ್ ಮಾಡಿ ಇಡಕ್ಕಾಗಲ್ಲ.
ಹೌದು ಹೌದು ಹೌದು
ಸೊ ಅದಕ್ಕಾಗಿ ನಾನು ಹಲಸಿನ ಎಲೆಯನ್ನ ಚೂಸ್ ಮಾಡ್ಕೊಂಡು, ಅದು ನಮ್ಮ ಮನೆ ಪಕ್ಕ ತುಂಬಾ ಅವೈಲೇಬಲ್ ಇತ್ತು, ಅದಕ್ಕೆ ಅದನ್ನ ಒಂದು ಕೊರೋನಾ ಒಂದು ಟೈಮ್ ಅನ್ನ ನಾನು ಈ ತರ ಯುಟಿಲೈಸ್ ಮಾಡ್ಕೊಂಡೆ ಸರ್.
ಒಳ್ಳೆ ಟೈಮಲ್ಲಿ ನೀವು ಯುಟಿಲೈಸ್ ಮಾಡ್ಕೊಂಡಿದ್ದೀರಾ. ಸೊ ಇದಕ್ಕೆ ಯಾವ ರೀತಿ ಅಪ್ಲೈ ಮಾಡೋದು ಹಿಂಗೆ ಅನ್ನೋದು ನಮ್ಮ ವೀಕ್ಷಕರಿಗೆ, ಕೆಲವರಿಗೂ ಇನ್ನೂ ಸಾಧನೆಗಳು ಮಾಡ್ಬೇಕು, ಅವರು ತಮ್ಮ ಈ ರೀತಿ ಮಾಡ್ಬೇಕು ಅನ್ನೋದು ಆಸೆಗಳು ಇರುತ್ತೆ ಕೆಲವರಿಗೆ. ಅದು ಯಾವ ರೀತಿ ಅಪ್ಲೈ ಮಾಡೋದು ಅನ್ನೋದನ್ನು ನೀವು ವೀಕ್ಷಕರಿಗೆ ಹೇಳ್ಬೋದಾ?
ಹಾ ಸರ್, ಖಂಡಿತ ಖಂಡಿತವಾಗ್ಲೂ ಹೇಳ್ಬೋದು.
ಪ್ರೊಸೀಜರ್ ಯಾವ ರೀತಿ ಅಂತ?
ಆ ಈಗ ಮೊಬೈಲ್ ಅನ್ನ ನಾವು ಯಾವ ರೀತಿ ಬಳಸ್ಕೋತೀವಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇದೊಂದು ಪ್ಲಾಟ್ಫಾರ್ಮ್, ಟ್ಯಾಲೆಂಟ್ ಇದ್ರೆ ಅಥವಾ ಸ್ಕಿಲ್ ಇದ್ರೆ ನೀವು ಯಾವುದೇ ರೀತಿಯ ಅಚೀವ್ಮೆಂಟ್ ಗಳನ್ನು ಇದರಲ್ಲಿ ರಿಜಿಸ್ಟರ್ ಮಾಡ್ಕೋಬಹುದು. ನಿಮ್ ನೇಮ್ ಅನ್ನ ಏನಿಲ್ಲ, ಅಪ್ಲಿಕೇಶನ್ ಅನ್ನ ಅಪ್ಲೋಡ್ ಮಾಡ್ಬೇಕು, ಮಾಡ್ತಿರೋ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ಬೇಕು, ಆ, ನಿಮ್ಮ ಟ್ಯಾಲೆಂಟ್ ಏನಿದೆ ನೀವು ಹೌದು, ಅವ್ರದೇ ಆದ ಒಂದು ವೆಬ್ಸೈಟ್ ಅಲ್ಲಿ ಅಪ್ಲಿಕೇಶನ್ ಅನ್ನ ಫಿಲ್ ಮಾಡಿ ಆ, ನಾವು ಕಳಿಸ್ಕೊಡ್ಬೇಕು.
ಅವ್ರದ್ದೇ ಆದ ಒಂದು ವೆಬ್ಸೈಟಿಗೆ ಅಪ್ಲೈ ಮಾಡ್ಬೇಕಲ್ವಾ?
ಓಕೆ, ಕಾನ್ಸೆಪ್ಟ್ ಚೆನ್ನಾಗಿದೆ ಅಂತ ಹೇಳಿದ್ರೆ ಅವ್ರು ಅಪ್ಲೋ ಅಪ್ರೂವಲ್ ಮಾಡಿ ಅದನ್ನ ನಮ್ಗೆ ಕಳಿಸ್ಕೊಡ್ತಾರೆ.
ಸೊ ಅವ್ರನ್ನೆಲ್ಲ ಫಸ್ಟ್ ವೆರಿಫೈ ಮಾಡ್ತಾರೆ, ನೀವು ಕಳ್ಸಿರೋ ವಿಡಿಯೋನೆಲ್ಲ ವೆರಿಫೈ ಮಾಡಿ ಓಕೆ ಅಂದ್ಮೇಲೆ ನಿಮ್ಗೆ ಅವರು ಇದು ಮಾಡ್ತಾರೆ ಬಾ ಹ್ಮ್ ಹ್ಮ್
ಹೌದು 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 ಸರ್, ನಾವೀಗ ಐಡೆಂಟಿಟಿ ಕಾರ್ಡ್ ಇಂದ ಹಿಡಿದು ಪ್ರತಿಯೊಂದನ್ನು ನಾವು ಕಳಿಸ್ಬೇಕಾಗತ್ತೆ. ಕಾನ್ಸೆಪ್ಟ್ ಯಾವ ರೀತಿ ಇದೆ, ಜನಕ್ಕೆ ಇದು ತಲುಪತ್ತಾ ಅಥವಾ ಇದು ಯಾರಾದ್ರೂ ಮಾಡಿದಾರಾ ಮುಂಚೆ, ಆ ತರದೆಲ್ಲ ಕನ್ಸಿಡರ್ ಆಗತ್ತೆ.
ಹ್ಮ್ ಹ್ಮ್ ಕನ್ಸಿಡರ್.
ಸೊ ಅದಾದ್ಮೇಲೆ ಅವರು ಕಳಿಸ್ಕೊಡ್ತಾರೆ ಸರ್.
ನಾನು ಬೇರೊಬ್ರದ್ದು ಇಂಟರ್ವ್ಯೂ ಮಾಡಿದಾಗ ಅವರು India book of record interview ಮಾಡಿದಾಗ ಹೇಳಿದ್ರು, ಅವರು ಒಂದು I A S ಅಥವಾ ಮೇಲೆ ಹೈಯರ್ ಅಧಿಕಾರಿಗಳಿಂದ ಒಂದು ಅದಕ್ಕೆ ಒಂದು ಸರ್ಟಿಫಿಕೇಟ್ ಆಗ್ಬೇಕು ಅಂತ. ನಿಮ್ಮ ನೀವು ಯಾವ ರೀತಿ ಮಾಡಿದ್ರಿ ಅದನ್ನ?
ಅದೇ ಸರ್, ನಾನು ಸೇಮ್ ಅದೇ ಪ್ಲಾಟ್ಫಾರ್ಮ್ ಅಲ್ಲೇ ಮಾಡಿರೋದು.
ಹ್ಮ್
ಅವರಿಗೆ ಕಳಿಸ್ಕೊಟ್ಟಾಗ ಓಕೆ, ಕಾನ್ಸೆಪ್ಟ್ ತುಂಬಾ ಯುನೀಕ್ ಆಗಿದೆ ಅಂದಾಗ, ಯಾರು ಮಾಡಿಲ್ಲ ಅಂದಾಗ ಅವರು ಅಪ್ರೂವಲ್ ಮಾಡೇ ಮಾಡ್ತಾರೆ.
ಹ್ಮ್ ಹ್ಮ್
ಸೊ ಆಕ್ಚುಲಿ
ಅದಕ್ಕೆ ಟೈಮಿಂಗ್ ಹೇಗೆ ಅವರೆಲ್ಲ ಅದು ಹೆಂಗ್ ಕನ್ಸಿಡರ್ ಮಾಡ್ತಾರೆ? ನೀವು ಮಾಡೋ ವಿಡಿಯೋಗಳಿಂದನೇ ಅವರು ಟೈಮ್ ಕನ್ಸಿಡರ್ ಮಾಡ್ತಾರೆ, ಅದಕ್ಕೆ ಅಂದ್ರೆ ಟೈಮಿಂಗ್ ಇರುತ್ತಾ?
ಹಾ ಸರ್, ಅವರಿಗೆ ಜೆನ್ಯೂನ್ ಜೆನ್ಯೂನ್ ಆಗಿ ಗೊತ್ತಿರ್ಬೇಕು. ಟೈಮ್ ಎಷ್ಟು ತಗೊಳ್ತೀವಿ ಅನ್ನೋದಕ್ಕಿಂತ ನಾವು ತುಂಬಾ ಕಡಿಮೆ ಟೈಮಲ್ಲಿ ಮಾಡಿದ್ರೆ ನಮ್ ರೆಕಾರ್ಡ್ ರೀಚ್ ಆಗ್ಲಿಕ್ಕೆ ಆಗತ್ತೆ.
ಹ್ಮ್ ರೆಕಾರ್ಡ್ ಆಗುತ್ತೆ. ಓಕೆ ಓಕೆ ಓಕೆ
ಮತ್ತೆ ಇದನ್ನ ನಾವು ಅಂದ್ರೆ ತುಂಬಾ ಬೇಗ ಮಾಡ್ಬೇಕು ಅಥವಾ ನಮ್ದೊಂದು ಯುನೀಕ್ ಆಗಿ ರೆಕಾರ್ಡ್ ಆಗ್ಬೇಕು ಅನ್ನೋದು ನಮಗೂ ಇರತ್ತಲ್ಲ ಸರ್, ಅದಕ್ಕಾಗಿ ಬೇಗ ಬೇಗ.
ಹ್ಮ್ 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 ಅದಕ್ಕೆ ಒಂದು ಟೈಮಿಂಗ್ ಸೆಟ್ ಮಾಡ್ಕೊಂಡು ಒಂದು ಏನಾದ್ರು ಒಂದು ಟೈಮಿಂಗ್ ಇಟ್ಕೊಂಡು ಮಾಡ್ತೀರಾ ಹೇಗೆ ಅಂತ?
ಅಂದ್ರೆ ಸರ್, ಫಸ್ಟಿಗೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ನನ್ಗೆ ಯಾರು ಒಬ್ರು ಗೈಡ್ ಇರ್ಲಿಲ್ಲ.
ಗೈಡ್ ಇಲ್ಲ. ಓಕೆ,
ಸಡನ್ ಆಗಿ ನಾನೇ ಒಂದು ಆ ಪ್ಲಾಟ್ಫಾರ್ಮ್ ಅನ್ನ ನನಗೆಷ್ಟು ಗೊತ್ತು ಅಷ್ಟೇ ತಿಳ್ಕೊಂಡೆ ನಾನು ಮಾಡ್ತಾ ಹೋದೆ.
ಅಷ್ಟಕ್ಕೆ ಸ್ಟಾರ್ಟ್ ಮಾಡಿದ್ರೆ. ಓಕೆ.
ನಾನು ಮೂರ್ ಸರಿ ತಪ್ಪಾಯ್ತು ಸರ್ ನನ್ನಿಂದ.
ಹ್ಮ್ ಹ್ಮ್ ಓ ಓಕೆ ಹಾ
ನಾನು ಮೂರ್ ಸರಿ ಅವರು ರಿಜೆಕ್ಟ್ ಮಾಡಿದ್ರು ನನ್ನ ಅಪ್ಲಿಕೇಶನ್ ಅನ್ನ. ಆಮೇಲೆ ನನ್ಗೆ ಓಕೆ, ನಾನು ಅದರಿಂದ ತಪ್ಪುಗಳನ್ನ ಇಂದ ಕಲಿತಾ ಹೋದೆ.
ಕಲಿತಾ ಹೋದ್ರೆ ಹಾ
ಓಕೆ, ನಾನು ಈ ತರ ಅಲ್ಲ ಈ ತರ ಮಾಡ್ಕೊಂಡು ಹೋಗ್ಬೇಕು ಅಂತ. ಆಮೇಲೆ ನನ್ಗೆ ಫೈನಲ್ ಆಗಿ ಗೊತ್ತಾಯ್ತು ಈ ಅಪ್ಲಿಕೇಶನ್ಗೆ ಇದೇ ಇದೇ ರೀತಿಯ ಅವ್ರ ಡಿಮ್ಯಾಂಡ್ ಏನಿದೆ ಅದಕ್ಕೆ ತಕ್ಕಂತ ವಿಡಿಯೋಗಳನ್ನ ಮಾಡ್ಕೋಬೇಕು ಅಂತ. ನಾನು ನೆಕ್ಸ್ಟ್ ನೀಟಾಗಿ ವಿಡಿಯೋ ನಾನೇ ಸ್ವತಃ ನಾನ್ ಮಾಡ್ತಿರೋ ವಿಡಿಯೋನ ನಾನೇ ರೆಕಾರ್ಡ್ ಮಾಡ್ಕೊಂಡು ಕಳ್ಸಿರೋದು ಸರ್.
ರೆಕಾರ್ಡ್ ಮಾಡ್ಕೊಂಡ್ರೆ. ಸೊ ನೀವು ಇಂಥ ಒಳ್ಳೆ ಸಾಧನೆ ಮಾಡಿದಿರಾ, ಇದನ್ನ ಎಷ್ಟೋ ಜನ ನಿಮ್ಗೆ ಸನ್ಮಾನ ಮಾಡಿರ್ತಾರೆ. ಆ ಸನ್ಮಾನಗಳ ಕೆಲವು ಯಾರು ಮಾಡಿದ್ದಾರೆ ಅನ್ನೋದು ಒಂದು ಒಂದಿಷ್ಟು ಸನ್ಮಾನಗಳು ನಮ್ ಜೊತೆ ಶೇರ್ ಮಾಡ್ಕೋಬೋದಾ?
ಎಸ್ ಸರ್, ಖಂಡಿತವಾಗೂ. ಯಾಕಂದ್ರೆ ನನ್ನನ್ನ ನಿಜವಾಗ್ಲೂ ಗುರುತಿಸಿದ್ರು ತಾಲೂಕಿನ ಪ್ರತಿಭೆ ಅಂತ. ಯಾಕಂದ್ರೆ ಈ ತರದೊಂದು ಆರ್ಟ್ ಆಗಿರ್ಬೋದು, ಲೀಫ್ ಆರ್ಟ್ ಯಾರೂ ಮಾಡೇ ಇರ್ಲಿಲ್ಲ ನಮ್ ತಾಲೂಕಲ್ಲಿ. ಎಷ್ಟೋ ಜನ ಸರ್, ನಿಜವಾಗ್ಲೂ ಹೆಮ್ಮೆ ಅನ್ಸುತ್ತೆ, ಖುಷಿ ಅನ್ಸುತ್ತೆ. ಸ್ವತಃ ಕಾಗೇರಿ ಅವ್ರು ನಮ್ಮ ಮನೆಗ್ ಬಂದು ನನ್ಗೆ ವಿಶ್ ಹೇಳಿ ಹೋದ್ರು, ಅದು ತುಂಬಾ ಖುಷಿ ವಿಚಾರ. ಆಮೇಲೆ ತುಂಬಾ ಅನೇಕ ಸಂಘ ಸಂಸ್ಥೆಗಳು ನನಗೆ ನನ್ನನ್ನ ಗುರುತಿಸಿ ಅವರ ಶಾಲೆಗಳಿಗಿರ್ಬೋದು, ಕಾಲೇಜಿಗಿರ್ಬೋದು, ಅಲ್ಲಿ ಕರೆಸಿ ಕೂಡ ಸನ್ಮಾನ ಮಾಡಿದ್ದಾರೆ. ಎಷ್ಟೋ ಜನ ಮುಖಂಡರಿರ್ಬೋದು, ಅವರೆಲ್ಲ ಮನೆಗೆ ಬಂದು ಸನ್ಮಾನವನ್ನ ಮಾಡಿದ್ದಾರೆ ಸರ್.
ಹ್ಮ್ ಸನ್ಮಾನ ಮಾಡೋದು.
ಅದು ತುಂಬಾ ಖುಷಿ ಅನ್ಸುತ್ತೆ. ಆ ಈಗ ವಿಕ್ರಮದವರು ನನ್ಗೆ ಅಂಕೋಲದಲ್ಲಿ ಒಂದು ರಾಜ್ಯ ಮಟ್ಟದ ಒಂದು ಫಂಕ್ಷನ್ ಅಲ್ಲಿ ನನ್ಗೆ ಸನ್ಮಾನವನ್ನ ಮಾಡ್ತಾರೆ. ಹಾಗೆ ಶಿಕ್ಷಣ ಜ್ಞಾನ ಮಾಸಪತ್ರಿಕೆಯವರು ಚಿತ್ರದುರ್ಗದಲ್ಲಿ ನನಗೆ ಮಲ್ಟಿ ಟ್ಯಾಲೆಂಟೆಡ್ ಸ್ಟೂಡೆಂಟ್ ಅಂತ ಒಂದು ಸ್ಟೇಟ್ ಲೆವೆಲ್ ಅವಾರ್ಡ್ ಕೊಡ್ತಾರೆ ಸರ್. ಅದು ನಿಜವಾಗ್ಲೂ ನನಗೆ ತುಂಬಾ ಖುಷಿಯಾದ ವಿಷಯ.
ಓ, ಖುಷಿ ಆಗುತ್ತೆ, ಖುಷಿ ಆಗುತ್ತೆ.
ಆ ಸೊ ಹೀಗೆ ಈ ಒಂದು ನಾನು ಒಬ್ಬಳು ಆರ್ಟಿಸ್ಟ್ ಅಂತ ಗುರುತಿಸ್ಕೊಂತ ಹೋದೆ ಸರ್. ಎಷ್ಟೋ ಜನ ನನ್ಗೆ ಅಂದ್ರೆ ನಿಜವಾಗ್ಲೂ ಅದು ತುಂಬಾ ಖುಷಿಯ ವಿಚಾರ.
ಹ್ಮ್.
ಅದಲ್ಲದೆ ತುಂಬಾ ಅತ್ಯದ್ಭುತ ನನ್ನ ಜೀವನದಲ್ಲಿ ಒಂದು ಆದಂತಹ ಕ್ಷಣ ಅಂದ್ರೆ ನಾನು ಪ್ರೈಮ್ ಮಿನಿಸ್ಟರ್ನ ಮೀಟ್, ಹೌದು, ಮೋದಿ ಮೋದಿಯವರನ್ನ ದೊಡ್ಡ ಸಾಧನೆ ಸರ್.
ಮೋದಿ ಅವ್ರನ್ನ ಮೀಟ್ ಆಗಿರೋದು ಆ, ನಿಮ್ಮ ಒಂದು ದ- ಎಲ್ಲಕ್ಕಿಂತ ದೊಡ್ಡ ಸಾಧನೆಗಳು ಆ,
ಯಾಕಂದ್ರೆ ನನ್ನನ್ನ ಒಬ್ಳು ಉತ್ತರ ಕನ್ನಡದ ಆರ್ಟಿಸ್ಟ್ ಅಂತ ಅವರು ಗುರುತಿಸಿ, ಹೌದೌದು ಸರ್, ಅವರನ್ನ ಭೇಟಿಯಾಗುವ ಒಂದು ಅವಕಾಶ ನಂಗೆ ಸಿಕ್ಕಿರೋದು, ಅದಕ್ಕಿಂತ ಬೇರೆ ಏನು ಸನ್ಮಾನನೇ ಇಲ್ಲ.
ಗುರುತಿಸಿ ಸನ್ಮಾನ ಮಾಡುವಂಥದ್ದು ಅವಕಾಶ ಸಿಕ್ಕಿದೆ. ಆ. ಈ ಸಾಧನೆ ಜೊತೆಗೆ ಅದ್ರ ಒಂದು ಇನ್ನೂ ಹೆಚ್ಚಿನ ಸಾಧನೆ ಅಂತ ಹೇಳ್ಬೋದು ಅಲ್ವಾ?
ಹೌದು ಹೌದೌದು, ಅದು ನನ್ಗೆ ಸಿಕ್ಕಿರೋದೊಂದು ಭಾಗ್ಯ ಅಂತಾನೆ ಹೇಳ್ಬೋದು ಸರ್. ನಿಜವಾಗ್ಲೂ ಅದು ತುಂಬಾ ಖುಷಿ ಅನ್ಸುತ್ತೆ. ಮತ್ತೆ ಹೆಗ್ಗೇರಿ ದೇವಸ್ಥಾನದಲ್ಲೂ ಕೂಡ ಆ ಒಂದು ಸಮಾರಂಭದಲ್ಲಿ ನನ್ನನ್ನು ಕರೆಸಿ ಸನ್ಮಾನ ಮಾಡ್ತಾರೆ.
ಸನ್ಮಾನ
ಹೀಗೆ ಅನೇಕ ರೀತಿಯ ಸನ್ಮಾನಗಳನ್ನ ಮಾಡಿದ್ದಾರೆ ಸರ್. ಯಕ್ಷತರಂಗಿಣಿ ಹಾರ್ಷಿಕಟ್ಟದಲ್ಲಿ ನಂದನ್ ನಾಯ್ಕ್ ಸರ್ ನನ್ಗೆ ಫಸ್ಟ್ ರೆಕಗ್ನೈಸ್ ಮಾಡಿ ನನ್ಗೆ ಅವ್ರು ಸನ್ಮಾನ ಮಾಡಿದ್ರು. ಅದೇ ಅಲ್ಲದೆ ಅದೇ ರೀತಿ ನನ್ಗೆ ಶಿವರಾಜ್ ಕುಮಾರ್ ಸರ್ ಕೂಡ ನನ್ಗೆ, ಹೌದೌದು ಹೌದು
ಅಂತ ದೊಡ್ಡ ಮೇರು ನಟರು ಸಹಿತ ನಿಮ್ಗೆ ಸನ್ಮಾನ ಮಾಡಿಸ್ಕೊಂಡು ನಿಮ್ಗೆ ಅದು ಒಂದು ದೊಡ್ಡ ಅಚೀವ್ಮೆಂಟ್ ನಿಮ್ಮ ಲೈಫ್ ಅಲ್ಲಿ ಅಲ್ವಾ?
ಹೌದು ಅದು ಒಂದು ಸನ್ಮಾನ ಆಗಿದ್ದು ನಿಜವಾಗ್ಲೂ ತುಂಬಾ ಖುಷಿ ವಿಚಾರ.
ಖುಷಿ ಆಗ್ಬಿಡುವಂಥದ್ದು.
ಹಾಗೆ ಬೀಳಗಿ ಪಂಚಾಯತಿ ವ್ಯಾಪ್ತಿಯಲ್ಲಿ ಅಲ್ಲಿ ಅವರು ಕೂಡ ನನ್ಗೆ ರೆಕಗ್ನೈಸ್ ಮಾಡಿ ಸನ್ಮಾನ ಮಾಡಿದ್ರು. ಹೀಗೆ ಒಂದಲ್ಲ ಎರಡಲ್ಲ ಸರ್, ತುಂಬಾ ಅನೇಕ ಒಂದು.
ಅಲ್ಲ, ನಿಮ್ಮ ಸಾಧನೆಗೆ ಅದು ಬರ ಬ- ಬರತಕ್ಕಂಥದ್ದು. ನೀವು ಇಂತ ಅಂತ ಒಳ್ಳೆ ಸಾಧನೆ ಮಾಡಿದಿರಾ, ಆ ಸಾಧನೆಗೆಲ್ಲ ಒಂದು ಒಳ್ಳೆ ಅಚೀವ್ಮೆಂಟ್ಗೆ ನಿಮ್ಗೆ ಪ್ರೋತ್ಸಾಹ ಸಿಕ್ಕಿರೋದು ಆ, ನಿಮ್ಗೂ ಒಂಥರ ಸಂತೋಷದ ವಿಷಯನೇ.
ಹೌದು ಸರ್, ಹೌದು. ಸುಮಾರು ಹಾ ಸುಮಾರು ನಲ್ವತ್ತೈದು ಐವತ್ತು ಕಡೆ ನನ್ನನ್ನ ಕರೆಸಿ ಸನ್ಮಾನ ಮಾಡಿದ್ದಾರೆ.
ಇಲ್ಲ ಸನ್ಮಾನ.
ಅದೇ ರೀತಿ ಸನ್ಮಾನದ ಜೊತೆಗೆ ನಾನು ಒಂದೆರಡು ಶಾಲೆಗಳಲ್ಲಿ ಈ ಒಂದು ತರಬೇತಿಯನ್ನ ಕೂಡ ಕೊಟ್ಟಿದ್ದೀನಿ.
ಓಕೆ
ಯಾಕಂದ್ರೆ ನನಗೆ ತುಂಬಾ ಜನ ಪೇರೆಂಟ್ಸ್ ಎಲ್ಲ ಪರ್ಟಿಕ್ಯುಲರ್ ಆಗಿ ಒಂದು ಮಗುವಿಗೆ ಕಲ್ಸ್ಕೊಡಿ ಅಂತ ಕೇಳಿದ್ದು ಉಂಟು.
ಓಕೆ ಹಾ
ಓಕೆ, ನಾನೇನು ಯಾರಿಂದನೂ ಕಲ್ತಿರೋದಲ್ಲ, ತುಂಬಾ ಜನ ನನ್ ಕೇಳಿದ್ರು ನೀವು ಎಲ್ಲೋ ಹೋಗಿ ಟ್ರೈನಿಂಗ್ ತಗೊಂಡ್ ಕಲ್ತ್ಕೊಂಡು ಮಾಡಿರೋದಾ ಅಂತ.
ಕಲ್ತಿದ್ದಲ್ಲ, ಹೌದು. ಟ್ರೈನ್ ತಗೊಂಡ್ರೆ. ಹಾ
ಆತರ ಏನೂ ಇಲ್ಲ. ಸೊ ನಾನು ಬೇಸಿಗೆ ರಜೆ ಅಂತ ಒಂದು ಇರತ್ತಲ್ಲ ಸರ್, ಆ ಒಂದು ಪೀರಿಯಡ್ ಅಲ್ಲಿ ಒಂದು ಎರಡು ಶಾಲೆಗಳಿಗೆ, ಕಾರವಾರದಲ್ಲಿ ನಾನು ಬಿ ಎಡ್ ಮಾಡ್ತಾ ಇದ್ದೆ, ಆ ಟೈಮಲ್ಲೇ ಒಂದೆರಡು ಶಾಲೆಗಳಲ್ಲಿ ಆ, ಒಂದು ತರಬೇತಿಯನ್ನ ಕೊಟ್ಟಿದ್ದೀನಿ ಸರ್.
ಹ್ಮ್ ಹ್ಮ್ ಸರಿ ಸರಿ ಹಾ ಇನ್ನು ಯಾರು ನಿಮ್ಗೆ ಕಲಿಬೇಕು ಅಂತ ಇಂಟ್ರೆಸ್ಟ್ ಆಗಿ ಬಂದ್ರೆ ನೀವು ಅವ್ರಿಗೆ ಹೇಳ್ಕೊಡುವಂಥದ್ದು ಇದೆಯಾ ಅಥವಾ ನಿಮ್ಮ ಫ್ರೀ ಸಣ್ಣ ಫ್ರೀ ಟೈಮಲ್ಲೇ ಆಗತ್ತಾ ಹೇಗೆ? ಕೆಲವ್ರು ಬಂದು ಕೇಳ್ಬೋದಾ ನಿಮ್ಮಲ್ಲಿ?
ಅಲ್ಲ ಸರ್, ಕಲಿಯಕ್ಕೆ ಇಂಟ್ರೆಸ್ಟ್ ಇದ್ರೆ ಖಂಡಿತ ಹೇಳ್ಕೊಡ್ತೀನಿ. ಬಟ್ ಯಾವ ರೀತಿ ಹಾ ನೋಡ್ಕೊಂಡು ಅದನ್ನ ಹೇಳ್ಬೇಕಾಗುತ್ತೆ.
ನಿಮ್ಮ ಕಾರ್ಯವೃತ್ತಗಳನ್ನ ನೋಡ್ಕೊಂಡು. ಈಗ ಇಷ್ಟೊಂದು ಸಾಧನೆಗೆ ಇದ್ದೀರಾ, ಇದು ಖುಷಿ ವಿಚಾರ. ಇದ್ರ ಜೊತೆಗೆ ಇನ್ನೂ ಎಕ್ಸ್ಟ್ರಾ ಏನಾದ್ರು ನಿಮ್ಮ ಹಾಬೀಸ್ ಅಥವಾ ಏನೋ ಎಕ್ಸ್ಟ್ರಾ ಇರುವಂತದ್ದು ಏನಿದೆ ಹೇಳ್ಬೋದಾ?
ಸರ್, ನಾನು ಡ್ರಾಯಿಂಗ್ ಜೊತೆ ಪೇಂಟಿಂಗ್ ಕೂಡ ಮಾಡ್ತೀನಿ, ಕ್ರಾಫ್ಟ್ ಮಾಡ್ತೀನಿ, ಹಾಡು ಹೇಳ್ತೀನಿ.
ಹ್ಮ್
ಎಸ್ಸೆ ಕಾಂಪಿಟೇಷನ್ಗಳಲ್ಲಿ ತುಂಬಾ ಎಸ್ಸೆ ಕಾಂಪಿಟೇಷನ್ ಅಲ್ಲಿ ಗೆದ್ದು ಪ್ರೈಸ್ ಕೂಡ ತಗೊಂಡಿದ್ದೀನಿ.
ಓಕೆ.
ಹಾಗೆ ರಾಜ್ಯ ಮಟ್ಟದ್ದು ಮತ್ತೆ ಜಿಲ್ಲಾ ಮಟ್ಟದ ಕವನ ಸ್ಪರ್ಧೆಗಳಲ್ಲೂ ಕೂಡ ನಾನು ಭಾಗವಹಿಸಿ ಆ, ಒಂದಿಷ್ಟು ಬಹುಮಾನಗಳನ್ನ ತೆಗೆದುಕೊಂಡಿದ್ದೀನಿ.
ಓ ಖುಷಿ. ಓಕೆ.
ನಾನು ತಾಲೂಕಾ ಕನ್ನಡ ಸಾಹಿತ್ಯ ಸಮ್ಮೇಳನದ ಕವಿಗೋಷ್ಠಿಯಲ್ಲೂ ಕೂಡ ಭಾಗವಹಿಸಿದ್ದೆ ಸರ್.
ಓ, ಎಲ್ಲ ಅಚೀವ್ಮೆಂಟ್ ನಿಮ್ಮಲ್ಲಿದೆ.
ಆ ಎಸ್ ಸರ್, ಈ ತರದೆಲ್ಲ ನಾನು ಅದರ್ ಆಕ್ಟಿವಿಟೀಸ್ ಅಲ್ಲಿ ಕೂಡ ನನ್ನ ನಾನು ಭಾಗವಹಿಸ್ಕೋತೀನಿ ಸರ್.
ಆಕ್ಟಿವಿಟೀಸ್ ತೋರಿಸ್ಕೊಂಡಿದ್ದೀರಾ.
ಎಸ್,
ಗಳು ಕೆಲವರು ಮೊಬೈಲ್ ನೋಡೋದು, ಸುಮ್ಮನೆ ಟೈಮ್ ವೇಸ್ಟ್ ಮಾಡೋ ಅಂತ ಬಹಳ ನೋಡ್ತಿರ್ತಾರೆ. ನೀವು ಒಬ್ರು ಲೆಕ್ಚರ್ ಆಗಿ ಗೊತ್ತಿರುವಂತ ನಿಮ್ಮ ಸ್ಟೂಡೆಂಟ್ಗಳು ಹೇಗೆ ಅಂತ, ಅವರಿಗೆ ನೀವು ಏನಾದ್ರೂ ಒಂದು ಒಳ್ಳೆ ಮೆಸೇಜ್ ಕೊಡೋದು ಈ ಮೂಲಕ ಇದ್ರೆ ಏನ್ ಹೇಳ್ತೀರಾ?
ಹೌದು. ಅದೇ ಸರ್, ಈಗ ಮೊಬೈಲಲ್ಲಿ ಒಳ್ಳೇದು ಇರುತ್ತೆ, ಕೆಟ್ಟದ್ದು ಇರುತ್ತೆ. ನಾವು ಹೇಗೆ ಬಳಸ್ಕೋತೀವಿ ಅನ್ನೋದು ತುಂಬಾ ಇಂಪಾರ್ಟೆಂಟು. ಅದಲ್ಲದೆ ನಾನು ಎಷ್ಟು ಮಕ್ಕಳನ್ನ ನೋಡಿದ್ದೀನಿ ಸರ್, ಹೈಸ್ಕೂಲಲ್ಲಿ ತುಂಬಾ ಚೆನ್ನಾಗಿ ಸ್ಪೋರ್ಟ್ಸ್ ಅಲ್ಲಿ ಇರ್ಬೋದು, ಅದರ್ ಕೋ ಕರಿಕ್ಯುಲರ್ ಆಕ್ಟಿವಿಟೀಸ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೆ.
ಆಕ್ಟಿವಿಟಿ ಆಗಿರ್ತಾರೆ,
ಬಟ್ ಕಾಲೇಜಿಗೆ ಬಂದ್ಮೇಲೆ ಆ ಒಂದು ಸ್ಕಿಲ್ಗಳನ್ನ ಅವರೇ ಮರ್ತು ಬಿಡ್ತಾರೆ.
ಮರ್ತು.
ಕಾಂಪಿಟೇಷನ್ ಇದೆ ಬನ್ನಿ ಭಾಗವಹಿಸಿ ಅಂದ್ರೂ ಕೂಡ ಯಾರು ಮಕ್ಕಳು ಬರಲ್ಲ, ತುಂಬಾ ಹೆಜಿಟೇಟ್ ಮಾಡ್ಕೋತಾರೆ. ಸೊ ಅದಕ್ಕಾಗಿ ನಿಮ್ಮದೇನಿದೆ ಸ್ಕಿಲ್ಲು ಅದನ್ನ ನೀವು ಯಾವತ್ತೂ ಬಿಡಬೇಡಿ. ನಿಮ್ಮ ಒಂದು ಸ್ಕಿಲ್ ಅನ್ನ, ನಿಮ್ಮ ಒಂದು ಆ ಒಂದು ಸ್ಕಿಲ್ ದೇವ್ರು ಕೊಟ್ಟಿರೋದು ಸರ್, ಅದು ಎಲ್ರಿಗೂ ಇರಲ್ಲ.
ಹ್ಮ್ ಹೌದು,
ಸೊ ಅದಕ್ಕಾಗಿ ನೀವು ಅದ್ರಲ್ಲೇ ಏನಾದ್ರೂ ಅಚೀವ್ಮೆಂಟ್ ಮಾಡಿ ಹೆಸರನ್ನ ಮಾಡ್ಬೇಕು ಸರ್. ಈಗ ಈಗ ಎಲ್ಲರಿಗೂ ಅವಕಾಶ ಇದೆ, ಅವಕಾಶಗಳನ್ನ ನಾವು ಪಡ್ಕೋಬೇಕು ಅಂತಿಲ್ಲ, ನಾವೇ ನಾವು ಸೃಷ್ಟಿಸ್ಕೋಬಹುದು. ಈಗಿನ ಒಂದು ಪ್ಲಾಟ್ಫಾರ್ಮ್ಗಳಿರ್ಬೋದು, ಈಗಿನ ನಮಗಿರೋ ಟೈಮ್ ಇರ್ಬೋದು. ಸೊ ಎಲ್ಲದರನ್ನ ಹೊಂದಾಣಿಸ್ಕೊಂಡು ನಾವೇನ್ ಮಾಡ್ಬೇಕು, ಎಜುಕೇಶನ್ ಜೊತೆಗೆ ಅದರ್ ಆಕ್ಟಿವಿಟೀಸ್ ಅಲ್ಲೂ ನಾವು ಪಾರ್ಟಿಸಿಪೇಟ್ ಮಾಡಿ ನಮ್ದೇ ಆದಂತ ಒಂದು ಹೆಸರನ್ನ ನಾವು ಮಾಡ್ಕೊಂಡಾಗ ನಾವು ಇನ್ನೂ ಅಚೀವ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ಸರ್.
ಸಾಧ್ಯ ಆಗುತ್ತೆ.
ಎಷ್ಟೋ ಜನಕ್ಕೆ ಮಾದರಿ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತೀನಿ.
ನೋಡಿದಿಲ್ಲ ವೀಕ್ಷಕರೇ, ಯೂತ್ಸ್ಗಳು ತಮ್ಮ ಆ, ಜೀವನ ಶೈಲಿಯಲ್ಲಿ ಇದ್ರನ್ನು ತಮ್ಮ ಓದು ಎಲ್ಲರಿಗೂ ಬೇಕು, ಅದ್ರ ಜೊತೆಗೆ ಇಂಥ ಎಕ್ಸ್ಟ್ರಾ ಆಕ್ಟಿವಿಟೀಸ್ ಇಟ್ಕೊಂಡದ್ರಿಂದ ನೀವು ಸಮಾಜದಲ್ಲಿ ನಿಮ್ಮನ್ನು ಗುರುತಿಸ್ಕೊಂತೀರ, ಜೊತೆಗೆ ನಿಮ್ಮಲ್ಲಿರೋ ಪ್ರತಿಭೆನೂ ಎಲ್ಲ ಜನಕ್ಕೆ ನಾಲ್ಕು ಜನಕ್ಕೆ ಗೊತ್ತಾಗುತ್ತೆ ಈ ಅಂತ ಹೇಳ್ತಾ, ನೀವು ಇಷ್ಟೊತ್ತು ಇದ್ರ ಬಗ್ಗೆ India Book of Record ಬಗ್ಗೆ ಹೇಗೆ ಅಚೀವ್ ಮಾಡ್ಬೇಕು, ಯಾವ ರೀತಿ ಪಡಿಬೇಕು ಅನ್ನೋದು ನಮ್ಮ ವೀಕ್ಷಕರಿಗೆ ವಿವರವಾಗಿ ತಿಳಿಸ್ಕೊಟ್ಟಿದ್ದಕ್ಕೆ ನಿಜವಾಗ್ಲೂ ನಾವು ಧನ್ಯವಾದವನ್ನು ಅರ್ಪಿಸ್ತೇನೆ. ಇನ್ನು ಮುಂದೆ ಇನ್ನೂ ಇನ್ನು ಹೆಚ್ಚಿನ ಅವಕಾಶಗಳು ಬರಲಿ, ಇನ್ನೂ ಹೆಚ್ಚಿನ ಸಾಧನೆ ನೀವು ಮಾಡುವಂತದ್ದಾಗ್ಲಿ ಅಂತ ಈ ಮೂಲಕ ಕೇಳ್ಕೊಂತೀನಿ. ನಮಸ್ಕಾರ.